ನೇಮ ಆಗುವಂತಹ ಗದ್ದೆಯಲ್ಲಿ ಕಸಕಡ್ಡಿ ತ್ಯಾಜ್ಯ ರಾಶಿಯನ್ನ ಕಂಡು ಕೆಂಡಾಮಂಡಲವಾದಂತಹ ವೈದ್ಯನಾಥ ದೈವ ಕಸ ತೆಗೆದು ಶುಚಿಗೊಳಿಸದಿದ್ದಲ್ಲಿ ವಲಸರಿ ಹೊರಡಲ್ಲವೆಂದು ಕೆಂಡಾಮಂಡಲವಾದಂತಹ ಘಟನೆ ಮಂಗಳೂರಿನ ಹೊರವಲಯದ ಕಣ್ಣೀರ್ ತೋಟದಲ್ಲಿ ನಡೆದಿದೆ. ತೊಕ್ಕೊಟ್ಟು ಕುಂಪಲ ಬಳಿಯ ಕಣ್ಣೀರ್ ತೋಟದಲ್ಲಿ ಮಲಯಾಳ ಚಾಮುಂಡಿ ದೈವದ ಕಟ್ಟೆ ಜಾತ್ರೆ ಬುಧವಾರ ನಡೆದಿತ್ತು. ರಾತ್ರಿ ಇಲ್ಲಿ ವೈದ್ಯನಾಥ ದೈವದ ನೇಮ ಹಾಗೂ ವಲಸರಿ ಸೇವೆ ಇತ್ತು. ಆವೇಶವಾಗಿ ಅಣಿಯೇರಿ ನೇಮ ನಡೆದು ಇನ್ನೇನು ವಲಸರಿ ಹೊರಡಬೇಕು ಎನ್ನುವಾಗ ವೈದ್ಯನಾಥ ದೈವವು ಆಡಳಿತ ಮಂಡಳಿಯ ಮೇಲೆ ಕೆಂಡಾಮಂಡಲವಾಗಿದೆ. ನೇಮ ನಡೆಯುವ ಗದ್ದೆಯಲ್ಲಿ ತ್ಯಾಜ್ಯದ ರಾಶಿ ಇದ್ದ ಕಾರಣ ಇದೇನು ವಲಸರಿ ಗದ್ದೆಯೋ ಸಂತೆ ಗದ್ದೆಯೋ, ನಾನು ಎಂಜಲು ತುಳಿದು ಹೋಗ್ಬೇಕೆ, ತ್ಯಾಜ್ಯ ತೆಗೆಯದೆ ದೀಪದ ದಲಿಯಲ್ಲಿ ಇರುವ ಸಂತೆ ತೆಗೆಯದೆ ವಲಸರಿ ಇಳಿಯಲ್ಲ ಎಂದು ವೈದ್ಯನಾಥ ದೈವ ಕೋಪಾವೇಶದಲ್ಲಿ ನೋಡಿದ.
ಗೊತ್ತುಂಡ ಗೊತ್ತು ಚತ್ತ ದೈವಳಿಗೆ ಎಂಕ್ಲೆಗೋಲ ಬೋಡ ಮಲ್ಪುಂಡ ಪ್ರೀತಿ ನಿರ್ಮಲಡ ಮಲ್ಪುಂಡ ಮಾತ್ರ ಕಟ್ಟಿ. ಹಾ ತಪ್ಪು ನಾವು ನರಮಾನಿ ಆವಡ ಯಾನು ಎಚ್ಚರಿಕೆ ಕೊರಡ ಐನ ಧರ್ಮ ಎಲ್ಲದ ದಿನ ಯಾನು ಎಚ್ಚರಿಕೆ ಕೊರ್ಚಿನ್ನಂಡ ದೈವಾತ್ಲ ನುಡೀಚಿ ಅತ ಆ ಆಂಡ ಎನ್ನ ಮಾಯದ ಕಟ್ಲೆಗಂದಾಚಾರ ಕೊಡಿಯಟ್ಟಿಪ್ಪುನ ನಿಕ್ಲೆ ಗೊತ್ತು ಬೋಡು ಅದಾ ಎಂಚಲ ಅಂದು ಮಲ್ಪುನ ಇಂಚನೆ ಅಂದು ಮಲ್ಪುನ ಇಚ್ಚಿಂಡ ಎಂಕ್ಲೇ ಬಡ್ಚಿ ಎಂಕ್ಲು ಮಾಯದ ವಲಸರಿ ಕೇಪಲ ಪೋಪ ಅದೇ ಆವಡ್ ಒಂದು.